ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಯೋಗಿ ಸಿದ್ದರಾಮರು ತಮ್ಮ ವಚನದಲ್ಲಿ ಪಂಚಭೂತಗಳು ನಿಸರ್ಗದತ್ತ ಅಪೂರ್ವ ಹಾಗೂ ಅಮೂಲ್ಯ ಸಂಪನ್ಮೂಲಗಳು, ಇವುಗಳನ್ನು ಆಧರಿಸಿ ಸಮಗ್ರ ಕೃಷಿ ಪದ್ಧತಿಯ ಯೋಜನೆಗಳಾಗಬೇಕು. ನಿಸರ್ಗ ಕೃಷಿ ಹಾಗೂ ಪಂಚಭೂತಗಳನ್ನು ಸಾಕ್ಷಾತ್ ದೈವ ಸ್ವರೂಪವೆಂದು ಕಂಡುಕೊಂಡ ಕೃಷಿ ಬಗ್ಗೆ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ 4 ವಚನ ಸಂಖ್ಯೆ 1733ರಲ್ಲಿ ವಚನ ಈ ರೀತಿಯಾಗಿದೆ. ದೇವರಿಗೆ ಕೃಷಿಯ ನೇಮಕವ ಮಾಡುವರಲ್ಲದೆ ದೇವರ ಪ್ರಥಮ ಮುಖ ಭೂಮಿ ಎಂದರಿಯರಿ ಲೋಕ. ದೇವರಿಗೆ ನದಿಯ ಜಲವೆರೆಯಬೇಕೆಂಬ ನೇಮಕವ ಮಾಡುವರಲ್ಲದೆ ದೇವರ ದ್ವಿತೀಯ ಮುಖ ಜಲ ಎಂದರಿಯರಿ ಲೋಕ. ದೇವರಿಗೆ ದಿವಿಗೆಯ ನೇಮಕ ಮಾಡುವರಲ್ಲದೆ ದೇವರ ತೃತೀಯ ಮುಖ ಜ್ಯೋತಿ ಎಂದರಿಯರಿ ಲೋಕ. ದೇವರಿಗೆ ತಾಲರುಂತದ ನೇಮಕವ ಮಾಡುವರಲ್ಲದೆ ದೇವರ ಚತುರ್ಮುಖ ವಾಯು ಚಂದರಿಯರಿ ಲೋಕ. ದೇವರಿಗೆ ಆಶ್ರಯವ ಮಾಡಬೇಕೆಂಬ ನೇಮಕವ ಮಾಡುವರಲ್ಲದೆ ದೇವರ ಪಂಚಮುಖ ಆಕಾಶವೆಂದರೆಯರಿ ಲೋಕ. ದೇವರಿಗೆ ಪ್ರಾಣ ಪ್ರತಿಷ್ಠೆಯ ಮಂತ್ರ ಹೇಳುವರಲ್ಲದೆ ದೇವರ ಆರನೆಯ ಮುಖ ಆತ್ಮ ಪ್ರಾಣವೆಂದರೆಯದಿ ಲೋಕ. ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ವಿಚಾರವಾದಿ ಶರಣಕವಿ ಸಿದ್ದರಾಮೇಶ್ವರನು ತನ್ನ ವಚನದಲ್ಲಿ ದೇವರನ್ನು ಕುಬ್ಜಗೊಳಿಸುವುದು, ದೇವರಿಗೆ ಆಶ್ರಯ ನೀಡಿ ಆತನನ್ನು ನಗಣ್ಯನಾಗಿಸುವುದರ ಬಗ್ಗೆ, ದೇವರ ನಿಜ ಪೂಜೆ, ನಿಜ ಕೃಷಿ, ನಿಸರ್ಗ ನಿರ್ಮಿಸಿದ ಜೀವಿಗಳ ದೇಹ ಮತ್ತು ಪಂಚಭೂತಗಳಿಂದ ನಿರ್ಮಿತ ನಿಸರ್ಗಕ್ಕೂ ಇರುವ ವೈರುಧ್ಯ ಹಾಗೂ ತಾದಾತ್ಮ್ಯತೆಯನ್ನು ಬಹು ಸುಂದರವಾಗಿ ಬಿಂಬಿಸಿದ್ದಾರೆ. ಪಂಚಭೂತಗಳನ್ನು ಸಾಕ್ಷಾತ್ ದೈವ ಸ್ವರೂಪವೆಂದು ವಚನದಲ್ಲಿ ಕರೆಯಲಾಗಿದೆ. ನಿಸರ್ಗದೊಂದಿಗೆ ಹೊಂದಿಕೊಂಡು ಕೈಗೊಳ್ಳುವ ಕಾರ್ಯಗಳು ಅಂದರೆ ನಿಸರ್ಗ ಕೃಷಿ ಅಥವಾ ಸಹಜ ಕೃಷಿ ಮುಂತಾದವು ಇಂದಿನ ಕೃಷಿ ಆಲೋಚನೆ ಯೋಜನೆಗಳಲ್ಲಿ ಸ್ಥಾನ ಪಡೆಯುತ್ತಿವೆ. ಹೊಟ್ಟೆಪಾಡಿಗೆ ಬೇಸಾಯವನ್ನು ಅವಲಂಬಿಸಿರುವವರನ್ನು ದೇವರು ಭಕ್ತಿ ಪೂಜೆ ಎಂದೆಲ್ಲ ಆಡಂಬರಕ್ಕೋ ಅಥವಾ ಕಂದಾಚಾರಕ್ಕೋ ಕಟ್ಟುಬಿದ್ದು ಮೌಢ್ಯತನ ಪ್ರದರ್ಶಿಸುವವರನ್ನು ಕುರಿತು ನಿಜವಾದ ಕೃಷಿ ಏನೆಂಬುದರ ಕಲ್ಪನೆಯನ್ನು 12ನೇ ಶತಮಾನದ ಅನೇಕ ಶರಣರು ತಿಳಿಸಿಕೊಟ್ಟಿದ್ದಾರೆ. ಅನುಭವಜನ್ಯ ಅವರ ನುಡಿಗಳು ಅನುಭಾವದ ವಚನಗಳಾಗಿವೆ.
ಪಂಚಭೂತಗಳು ನಿಸರ್ಗದತ್ತ ಅಪೂರ್ವ ಹಾಗೂ ಅಮೂಲ್ಯ ಸಂಪನ್ಮೂಲಗಳು. ಇವುಗಳನ್ನು ಆಧರಿಸಿ ಕೃಷಿ ಯೋಜನೆಗಳಾಗಬೇಕು ಮತ್ತು ಅನಿರ್ಬಂಧಿತ ಅಥವಾ ವಿವೇಚನಾರಹಿತ ಬಳಕೆಯ ಸರಿಯಲ್ಲ ಎಂಬ ಒಳಧ್ವನಿ ಈ ವಚನದಲ್ಲಿದೆ. ವಾತಾವರಣ, ನೆಲ, ಜಲ, ಗಾಳಿ, ಬೆಳಕು, ಆಕಾಶ ಮತ್ತು ಒಟ್ಟಾರೆ ಕೃಷಿಯ ಮೇಲೆ ಆಧುನಿಕತೆಯ ಹೆಸರಿನಲ್ಲಿ ಈಗಾಗಲೇ ಆಗಿರುವ ಅನಾಹುತಗಳನ್ನು ಗಮನಿಸಿ ಮತ್ತೆ ಪ್ರಕೃತಿಯ ವರ್ತನೆಗನುಸಾರವಾಗಿ ಒಕ್ಕಲುತನ ಪದ್ಧತಿ ರೂಪಿಸಿಕೊಳ್ಳುವ ಆಲೋಚನೆ ಶುರುವಾಗಿದೆ. ಹವಾಮಾನ ವೈಪರೀತ್ಯಗಳು ಉಂಟಾಗಲು ಮಾನವನು ನಿಸರ್ಗದೊಂದಿಗೆ ಆಡುತ್ತಿರುವ ವಿಕೃತ ಆಟಗಳೇ ಕಾರಣ ಎನ್ನುವ ವಾದವೂ ಇದೆ. ಈ ಹಿನ್ನೆಲೆಯಲ್ಲಿ ಪಂಚಭೂತಗಳ ವರ್ತನೆಯನ್ನು ಅನುಲಕ್ಷಿಸಿ ಕೃಷಿ ಕಾಯಕವನ್ನು ನಡೆಸುತ್ತಿರುವವರಿಗೆ ಈ ವಚನವು ಮಾರ್ಗದರ್ಶಿನಿಯಾಗಬಲ್ಲದು. ಜೀವನದಲ್ಲಿ ನಮಗೆ ಕಷ್ಟಗಳು ದೂರವಾಗಿ ಸುಖ ಸಂತೃಪ್ತಿ ದೊರೆಯಲಿ ಎಂದು ನಾವು ಬಗೆ ಬಗೆಯ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತೇವೆ. ತೋರಿ ಬಂದಿರುವ ಈ ಪ್ರಪಂಚವು ಪಂಚಭೂತಗಳು ಚೈತನ್ಯದ ಜೊತೆಗೂಡಿ ನಿರ್ಮಿತಗೊಂಡಿದೆ. ಇಲ್ಲಿ ಪ್ರ ಎಂಬ ಪದ ಪ್ರಸವ ಸೂಚಕ. ಪ್ರಸವ ಎಂದರೆ ಜನನ ಅಥವಾ ಹುಟ್ಟು ಎಂದರ್ಥ. ಪಂಚ ಎಂಬುದು ಪಂಚಭೂತಗಳನ್ನು ಸೂಚಿಸುತ್ತದೆ. ಈ ಪಂಚಭೂತಗಳಿಂದಲೇ ಜೀವಿಯ ಹುಟ್ಟು, ಬೆಳವಣಿಗೆ, ರೂಪಾಂತರ. ದೇಹ ನಿರ್ಮಾಣಗೊಂಡಿರುವುದು ಪಂಚಭೂತಗಳಿಂದ. ದೇಹದ ಬೆಳವಣಿಗೆಗೆ ಬೇಕಾದ ಅವಶ್ಯಕ ವಸ್ತುಗಳು, ಪದಾರ್ಥಗಳು ನಿರ್ಮಾಣವಾಗಿರುವುದು ಪಂಚಭೂತಗಳಿಂದ. ಇಲ್ಲಿ ಯಾರು ಯಾರನ್ನು ಯಾವ ವಸ್ತು ಪದಾರ್ಥಗಳಿಂದ ಪೂಜಿಸುತ್ತಿದ್ದಾರೆ, ಯಾರ ಪ್ರಾಣ ಪ್ರತಿಷ್ಠಾಪನೆ ಮಾಡುತ್ತಿದ್ದಾರೆ ಎಂಬ ಅರಿವು ನಮಗಿಲ್ಲ. ಇದು ಒಂದು ರೀತಿಯಲ್ಲಿ ನಾವು ನಮ್ಮನ್ನು ನಮಗೆ ಗೊತ್ತಿಲ್ಲದಂತೆ ಪೂಜಿಸಿಕೊಂಡರಂತೆ, ಸೃಷ್ಟಿಯನ್ನೇ ಪೂಜಿಸಿದಂತೆ, ಸೃಷ್ಟಿಯಲ್ಲಿಯ ಎಲ್ಲವನ್ನು ಗೌರವಿಸಿದಂತೆ, ಸೃಷ್ಟಿಯಲ್ಲಿಯ ಎಲ್ಲದಕ್ಕೂ ಸ್ಪಂದಿಸಿದಂತೆ. ಅರಿವಿನಿಂದ ಈ ಕ್ರಿಯೆಗಳು ಜರುಗಿದ್ದರೆ ಅದಕ್ಕೊಂದು ಅರ್ಥ ಇರುತ್ತಿತ್ತು. ಗೊತ್ತಿಲ್ಲದೆ ಮಾಡುವ ಅಥವಾ ಅರಿವು ಮರೆಯಾಗಿ ಅಜ್ಞಾನದಿಂದ ಮಾಡುವ ಪೂಜೆಗಳು ಸ್ವಹಿತಾಸಕ್ತಿಯ ವಿಸ್ತರಣೆಗಾಗಿ ನಡೆಯುವ ಕ್ರಿಯೆಗಳಾಗಿ ಮಾರ್ಪಟ್ಟಿರುವುದರಿಂದ ಪಂಚಭೂತಗಳಿಂದ ಉದ್ಭವಿಸಿದ ಸೃಷ್ಟಿಯ ಸೊಬಗನ್ನು ನಾಶ ಮಾಡುತ್ತಾ ಸಾಗಿದ್ದೇವೆ. ಒಂದು ಕಡೆ ಹಾನಿ ಮಾಡುವುದು, ಮತ್ತೊಂದು ಕಡೆ ಪೂಜಿಸುವುದು, ಅರ್ಥವೇ ಇಲ್ಲದ ರೀತಿಯಲ್ಲಿ ನಮ್ಮ ನಡೆನುಡಿಗಳು ಇರುವುದನ್ನು ಕಂಡು ಸಿದ್ದರಾಮ ಶಿವಯೋಗಿಗಳು ಈ ವಚನದ ಮೂಲಕ ನಮ್ಮ ಅಜ್ಞಾನವನ್ನು ಎತ್ತಿ ತೋರಿಸಿದ್ದಾರೆ ಎಂದೆನಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.